ಆತಂಕ.
ಯಾವ ರೀತಿಯಾಗಿ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕಪ್ಪ ಅನ್ನೋದು ಒಂದು ಗೊಂದಲ ಇದ್ರೆ ಪೋಷಕರಿಗೆ ಖಾಸಗಿ ಶಾಲೆಗಳಿಗೆ ಇದೇ ಬಂಡವಾಳವಾಗ್ಬಿಟ್ಟಿದೆ. ಇದೇ ಹಣದ ದಾಹವನ್ನ ಅವ್ರು ಇನ್ನೂ ಕೂಡ ಮರ್ತಂತೆ ಕಾಣಿಸ್ತಾ ಇಲ್ಲ. ಕೊರೋನಾ ಸಂದರ್ಭವನ್ನ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸೌಮ್ಯ ಕಳಸ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಸೌಮ್ಯ, ನೋಡ್ತಾ ಇದ್ವಿ ಖಾಸಗಿ ಶಾಲೆಗಳು ಶಿಕ್ಷಣವನ್ನ ಒಂದು ರೀತಿಯಾಗಿ, ಸಾಕಷ್ಟು ಖಾಸಗಿ ಶಾಲೆಗಳು ಶಿಕ್ಷಣವನ್ನ ಒಂದು ರೀತಿಯಾಗಿ ದಂಧೆಯಾಗಿ ಮಾಡ್ಕೊಂಡ್ಬಿಟ್ಟಿರುವಂತದ್ದು. ಈ ಕೊರೋನಾದ ಸಂದರ್ಭದಲ್ಲಿ ಆರ್ಥಿಕ ಸಂಕಷ್ಟದಲ್ಲೂ ಕೂಡ ಮತ್ತಷ್ಟು ಹೆಚ್ಚುವರಿಯಾಗಿ ಹಣವನ್ನ ಹಾಕೋದು ನೋಡ್ತಾ ಇದ್ರೆ ನಿಜಕ್ಕೂ ವಿಪರ್ಯಾಸ ಅಂತ ಕಾಣಿಸುತ್ತಿದ್ದು.
ಪೃಥ್ವಿ, ಇದನ್ನ ಕೋವಿಡ್ ಫೀಸ್ ಅಂತ ಈಗ ಹೇಳ್ತಾ ಇದ್ದಾರೆ. ಏನಂದ್ರೆ ಮೊದ್ಲೇ ಖಾಸಗಿ ಶಾಲೆಗಳು ನಮ್ಗೆ ಪೇರೆಂಟ್ಸ್ ಅರ್ಧಕ್ಕರ್ಧ ಜನ ಫೀಸ್ ಕಟ್ಟಿಲ್ಲ, ಆದ್ರೆ ನಾವು ಟೀಚರ್ಸ್ಗೆ ಕೊಡುವಂತ ಸಂಬಳ ಕೊಡ್ಲೇಬೇಕಾಗಿದೆ, ಕಟ್ಟಡದ ನಿರ್ವಹಣೆ ಆಗ್ಬೇಕಾಗಿದೆ, ಜೊತೆಗೆ ಬಾಡಿಗೆ ಕಟ್ಟಿರ್ತಾರೆ ಕಟ್ಟಡಕ್ಕೆ, ಸೊ ಅದನ್ನ ನಾವು ಕೊಡ್ತಾ ಇದೀವಿ. ಇಷ್ಟೆಲ್ಲ ಆಗಿ ಒಂದ್ ಕಡೆ ಫೀಸು ಕೊಡ್ದಲೆ ಈಗ ಮತ್ತೆ ಶಾಲೆಗಳು ತೆರೆಯುವಂತ ಸಂದರ್ಭದಲ್ಲಿ ಸ್ಯಾನಿಟೈಸೇಷನ್ ಇರ್ಬೋದು ಅಥವಾ ಮಕ್ಕಳಿಗೆ ಬೇಕಾಗುವಂತಹ ಸುರಕ್ಷತಾ ವಿಚಾರಗಳಿರ್ಬೋದು, ಅದನ್ನ ಪರ್ಚೇಸ್ ಮಾಡೋದಿಕ್ಕೆ ಹೊಸದಾಗಿ ಏನು ಹೌಸ್ ಕೀಪಿಂಗ್ ಎಕ್ಸ್ಟ್ರಾ ಸ್ಟಾಫ್ ನ ಅವರು ಹೈಯರ್ ಮಾಡ್ಕೋಬೇಕಾಗತ್ತೆ. ಸೊ ಈ ಎಲ್ಲಾ ಕಾರಣಗಳನ್ನ ಹೇಳಿ ಹೆಚ್ಚುವರಿಯಾಗಿ ಖರ್ಚು ಬೀಳುತ್ತೆ. ಆ ಖರ್ಚನ್ನ ನಾವು ಈ ಸಂದರ್ಭದಲ್ಲಿ ಎಲ್ಲರಿಗೂ ಲಾಸ್ ಆಗಿರೋ ರೀತಿನಲ್ಲಿ ನಮಗೂ ಲಾಸ್ ಆಗಿದೆ, ಹಾಗಾಗಿ ನಮಗೆ ಈ ಒಂದು ವೆಚ್ಚವನ್ನ ಭರಿಸೋದು ಕಷ್ಟ ಆಗುತ್ತೆ. ಸೊ ನಾರ್ಮಲ್ ಸ್ಕೂಲಿಂಗ್ ಶುರು ಆಯ್ತು ಅಂತಂದ್ರೆ ಆಗ ನಮ್ಗೆ ಬೇರೆ ವಿಧಿ ಇಲ್ಲದೆ ನಾವು ಈ ಒಂದು ಹೆಚ್ಚುವರಿ ಶುಲ್ಕವನ್ನ ಮಕ್ಕಳ ಬಳಿಯಿಂದಲೇ ವಸೂಲಿ ಮಾಡ್ಬೇಕಾದಂತ ಒಂದು ಪರಿಸ್ಥಿತಿ ಇದೆ ಅನ್ನೋದನ್ನ ಅವ್ರು ಹೇಳ್ತಾರೆ. ಆದ್ರೆ ಒಂದ್ ಕಡೆ ಪೇರೆಂಟ್ಸ್ ನ ನೋಡಿದ್ರೆ ಪೇರೆಂಟ್ಸ್ ಕೆಲವೊಂದಷ್ಟು ಅದು ಮಿಶ್ರ ಪ್ರತಿಕ್ರಿಯೆ ಇದೆ ಈ ವಿಚಾರವಾಗಿ. ಪೇರೆಂಟ್ಸ್ ನಲ್ಲಿ ಕೆಲವರು ನಮ್ಗೆ ಫೀಸೇ ಕಟ್ಟೋದು ಕಷ್ಟ ಅಂತದ್ರಲ್ಲಿ ಅದನ್ನು 5% ಇನ್ಕ್ರೀಸ್ ಮಾಡಿದ್ರೆ ಹೇಗೆ ಅಂತ ಒಂದಷ್ಟು ಜನ ಅಂದ್ರೆ, ಮತ್ತಷ್ಟು ಜನ ಓಕೆ ಇಷ್ಟೆಲ್ಲ ಸೇಫ್ಟಿ ಮೆಜರ್ಸ್ ತಗೋತಾರೆ ಅಂತಂದ್ರೆ ನಾವು ಧೈರ್ಯವಾಗಿ ಮಕ್ಕಳನ್ನ ಕಳಿಸ್ಬೋದು ಶಾಲೆಗೆ ಅನ್ನೋ ಮಾತು ಹೇಳ್ತಾ ಇದ್ದಾರೆ. ಸೊ ಎರಡೂ ರೀತಿಯ ಪ್ರತಿಕ್ರಿಯೆಗಳು ಪೋಷಕರ ಕಡೆಯಿಂದ ನಾವು ಬರೋದನ್ನ ನೋಡ್ತಾ ಇದೀವಿ. ಆದ್ರೆ ಆಡಳಿತ ಮಂಡಳಿಗಳು ಮಾತ್ರ ನಮ್ಗೆ ಬೇರೆ ದಾರಿ ಇಲ್ಲ, ಸರ್ಕಾರ ಹೇಳಿರುವಂತ ಅಷ್ಟು ನಿಯಮಗಳನ್ನ ಪಾಲಿಸಲೇಬೇಕು ಅಂದ್ರೆ ನಮ್ಗೆ ಈ ಹೆಚ್ಚುವರಿ ಶುಲ್ಕವನ್ನ ವಿಧಿಸಲೇಬೇಕು ಅಂತ ಹೇಳ್ತಾ ಇದ್ದಾರೆ Prithvi.
Okay, thank you Soumya ನೀವೆಲ್ಲ ಡೀಟೇಲ್ಸ್ಗಾಗಿ.